Hi friends, welcome to my YouTube channel. ಇವತ್ತು ಚಿಕನ್ ಸಾಂಬಾರು ಮಾಡೋಣ ಬನ್ನಿ. ಹಾಗೆ ಒಂದು ಚಿಕನ್ ಸಾಂಬಾರು ಮಾಡೋಣ. ಬೆಳ್ಳುಳ್ಳಿ, ಗಸಗಸೆ, 2 ಹಸಿಮೆಣಸಿನ್ಕಾಯಿ, ಚಿಲ್ಲಿ ಪೌಡ್ರು, ಧನಿಯಾ, ಕಡಲೆ, 3 ಗೋಡಂಬಿ, ಲವಂಗ, ಚಕ್ಕೆ, ಶುಂಠಿ, ಕೊತ್ತಂಬರಿ, ಪುದೀನ, ಕಾಯಿ, ಮೊಸರು ಚಿಕನ್ಗೆ ಹಾಕೊಳ್ಳೋಣ. ಇದನ್ನು ಸ್ವಲ್ಪ ಒಂದು 5 ನಿಮಿಷ ಅಥವಾ 3 ಸೆಕೆಂಡ್ ಅಲ್ಲಿ ಸಾಕು ಅಷ್ಟೇ. ಕಲಸೋಣ. ಖಾರದ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಹಾಕಿ ಚಿಲ್ಲಿ ಪೌಡ್ರು, ಯಾಕಂದರೆ ಅಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ ನಾನು. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಚಿಕನ್ ಸಾಂಬಾರಿಗೆ ಖಾರವಾಗಿದ್ರೇ ಟೇಸ್ಟಾಗಿರುತ್ತೆ. ಮತ್ತು ಇದು ಈರುಳ್ಳಿ, ಟೊಮೊಟೊ, ಇಲ್ಲಿ 2 ಟೊಮೊಟೊ, 2 ಈರುಳ್ಳಿ ತೊಗೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಪಾತ್ರೆ ಮಡಗಿ ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಕಸ್ತೂರಿ ಮೇಥಿ. ಇವಾಗ ಕಲಸಿ ಮಡಗಿರುವಂಥ ಚಿಕನು ಹಾಕೊಳ್ಳೋಣ. ಅದು ಬಿಸಿ ಆದಮೇಲೆ ಕಲಸಿಟ್ಟಿರುವಂಥ ಚಿಕನ್ನ ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ ನಾನಿಲ್ಲಿ. ಸಾಂಬಾರು ಮಾಡೋಣ. ಒಂದು ಕಾಯಿ, ಧನಿಯಾ, ಕೊತ್ತಂಬರಿ, ಪುದೀನ. ನೋಡಿ, ಇವಾಗ ಚಿಕನ್ ಹಾಕ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿ, 1/4 ಟೇಬಲ್ ಸ್ಪೂನ್ಗಿಂತ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ತಿರುಗಿಸಿ ಇದನ್ನು ಇವಾಗ ಬೇಯಲಿ ಅದು ಒಂದು ಸ್ವಲ್ಪ. ಅಷ್ಟೊತ್ತಿಗೆ ನಾವು ರುಬ್ಕೊಳ್ಳೋಣ ಬನ್ನಿ. ಇವಾಗ ಇಂಗ್ರೀಡಿಯೆಂಟ್ಸು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಇವೆಲ್ಲನೂ ರುಬ್ಬಿ ಅದಕ್ಕೆ ಹಾಕಿದ್ದೀನಿ ನಾನಿಲ್ಲಿ. ಹಾಗೆ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ನೀರು ಹಾಕಿ ಒಂದು 10ರಿಂದ 15 ನಿಮಿಷ ಬೇಯಿಸಿ ಸಾಕು. ಚಿಕನ್ ಬೇಗ ಬೆಂದ್ಬಿಡುತ್ತೆ. ನೋಡಿ, ಇವಾಗ ಬೆಂದಿದೆ. ಚಿಕನ್ ಸಾಂಬಾರು ರೆಡಿ. ಬಿಸಿ ಚಪಾತಿಯೊಂದಿಗೆ ಚಿಕನ್ ಸಾಂಬಾರು ನೋಡಿ ಹಾಕ್ತಾಯಿದ್ದೀನಿ ಬೌಲ್ಗೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು Sujatha vloggers new virus and channel, ಅದೇ ಚಾನಲ್ಲು, ಬೇರೆ ಯಾವುದೂ ಇಲ್ಲ. ನಿಮಗೆ ಅನಿಸಿಕೆಗಳನ್ನು ಇದು ವಿಡಿಯೋ ಲೈಕ್ ಆದರೆ ನೀವು ಖಂಡಿತವಾಗಲಿ ಚಿಕನ್ ಸಾಂಬಾರು ಮಾಡ್ಕೊಳ್ಳಿ, ತಿನ್ನಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾಯಿರಿ. Thank you.